ಹಾಯ್ ಎಲ್ರಿಗೂ, welcome back to my YouTube channel. So ಇವತ್ತಿನ ವ್ಲಾಗ್ ಬಂದು ತಿರುಪತಿಯ ವ್ಲಾಗ್ ಆಗಿರುತ್ತೆ. ತುಂಬ ದಿನ ಆದಮೇಲೆ ವ್ಲಾಗ್ ಪೋಸ್ಟ್ ಮಾಡ್ತಿದ್ದೀನಿ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿ ಕೂಡ ಇರುತ್ತೆ. ಸೊ ಮಿಸ್ ಮಾಡದೆ ಎಂಡ್ ತನಕ ನೋಡಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ತಿರುಪತಿಗೆ ಹೊರಡಬೇಕು ನಾವು. ಏನಕ್ಕಂದರೆ ಸಂಜೆ 4 ಗಂಟೆಗೆ ಟ್ರೈನ್ ಇದೆ. ಅದಕ್ಕೂ ಮುಂಚೆ ಇಲ್ಲಿ ನಮ್ಮಮ್ಮ ಯಾವ ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ಹೇಗೆ ಹೋಗಬೇಕು, ಏನು ಮಾಡಬೇಕು, ಆ ಥರದ್ದೆಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡಿರ್ತಾರಲ್ಲ, ಅದನ್ನೆಲ್ಲ ಚೆಕ್ ಮಾಡ್ತಾರೆ. ಸೊ ತಿರುಪತಿಗೆ ಹೋದಾಗ ಫಸ್ಟ್ ಯಾವ ದೇವ್ರ ದರ್ಶನ ಮಾಡಬೇಕು, ಯಾವ ದೇವ್ರ ದರ್ಶನ ಮಾಡಬಾರ್ದು ಅಂತೆಲ್ಲ ನೋಡ್ಕೊತಿದ್ರು. ಆ ಕಡೆ ಇನ್ನೊಂದು ಕಡೆ ನಾನು ಇಲ್ಲಿ ಪ್ರಿಂಟೌಟ್ ತೆಗ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಏನಕ್ಕಂದರೆ ಪ್ರಿಂಟೌಟ್ ತೆಗ್ಸ್ಕೊಂಡು ಹೋಗೋದು ಮ್ಯಾಂಡೇಟರಿ ಇತ್ತು, ಕಂಪಲ್ಸರಿ ತೊಗೊಂಡು ಹೋಗಲೇಬೇಕು ಹಾರ್ಡ್ ಕಾಪಿನ. ಇಲ್ಲಿ ನಾನೊಂದು ಅಕೊಮಡೇಷನ್ ಬುಕ್ ಮಾಡಿದ್ದೆ, ಮತ್ತು ದೇವ್ರ ದರ್ಶನದ್ದು ಸ್ಪೆಷಲ್ ಎಂಟ್ರಿ ದರ್ಶನದ ಟಿಕೆಟ್ ಬುಕ್ ಮಾಡಿದ್ದೆ. ಅದನ್ನು ಪ್ರಿಂಟೌಟ್ ತೆಗ್ಸ್ಕೊಂಡು ಮನೆಗೆ ಹೋಗಿ ಎಲ್ಲ ಮನೆಯಲ್ಲೆಲ್ಲ ಎಲ್ಲ ಕ್ಲೀನ್ ಮಾಡಿದ್ವಿ. ಯಾಕಂದರೆ ವೆಂಕಟೇಶ್ವರ ನಮ್ಮ ಮನೆ ದೇವರಾಗಿರೋದ್ರಿಂದ ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯಲ್ಲಿ ದೀಪ ಹಚ್ಚಿ ನಾವು ಹೊರಟ್ವಿ. ಸೊ ನಮಗೆ ಇದ್ದಿದ್ದು ಡೈರೆಕ್ಟ್ ಮೈಸೂರಿಂದನೇ ಟ್ರೈನ್ ಇತ್ತು ನಮಗೆ, ಚಾಮರಾಜನಗರ ತಿರುಪತಿ ಎಕ್ಸ್ಪ್ರೆಸ್ಸು. ಅದು ಮೈಸೂರಿಂದ 4:55 ಹೊರಡುತ್ತೆ. ಸೊ ಅದು ಚಾಮರಾಜನಗರದಿಂದ ತಿರುಪತಿಗಿರೋ ಡೈರೆಕ್ಟ್ ಟ್ರೈನು. ಸೊ ನಾವು ಆ ಟ್ರೈನಿಗೆ ಹೋಗೋಣ ಅಂತ ಬಂದ್ವಿ. ಬಟ್ 4:55ಗೆ ಹೊರಡಬೇಕಿದ್ದಿದ್ದು ಟ್ರೈನು 5 ಓ ಕ್ಲಾಕ್ ಆದರೂ ಇನ್ನೂ ಹೊರಟಿರಲಿಲ್ಲ, ತುಂಬ ಡಿಲೇ ಆಯಿತು. ಆ್ಯಂಡ್ ಫೈನಲಿ ಅದು ಒಂದು 10 ಟು 15 ಮಿನಿಟ್ಸ್, ಅಂದರೆ 5:10, 5:15ಗೆ ಹೊರಟು. 5:15ಗೆ ಹೊರಟಾದ್ಮೇಲಿಂದ ಲೈಕ್ ತುಂಬ ಜನ ರಶ್ ಆಗಿದ್ರು. ರಶ್ ಆದಾಗ ನಮಗೆ ಗೊತ್ತಾಗಿದ್ದು ನಾವು ಹೋಗ್ತಿರೋ ದಿನದ ದರ್ಶನ ಏಕಾದಶಿ ಇತ್ತು ಅಂತ ಅಂದ್ಬಿಟ್ಟು. ಅಂದರೆ ನಾವು ಹೊರಟಿರೋದು ಇಲ್ಲಿ 11th, but ನಾವು ಟಿಕೆಟ್ ಬುಕ್ ಮಾಡಿರೋದು 12ತಿಗೆ. ಸೊ 12th Prabodhini Ekadashi ಇತ್ತು ಅಂತ ಅಂದ್ಬಿಟ್ಟು ಲೈಕ್ ಸ್ವಲ್ಪ ನಾರ್ಮಲ್ಗಿಂತ ಸ್ವಲ್ಪ ಜಾಸ್ತಿ ಜನನೇ ಇದ್ದರು. ಅದು ವೀಕ್ ಡೇ ಆಗಿತ್ತು. ನಾವು ಹೋಗಿದ್ದಿದ್ದು ಮಂಡೇ ಈವ್ನಿಂಗ್, ಟ್ಯೂಸ್ಡೇ ದರ್ಶನ ಮಾಡೋ ಥರ ಹೊರಟಿದ್ದಿದ್ದು. ಸೊ ನಾರ್ಮಲ್ಗಿಂತ ಜಾಸ್ತಿ ಜನನೇ ಇದ್ದರು ವೀಕ್ ಡೇ ಇದ್ರೂ. ಸೊ ಅದನ್ನೆಲ್ಲ ಮುಗಿಸ್ಕೊಂಡಾದ್ಮೇಲಿಂದ ಇಲ್ಲಿ ಸೊ ಟ್ರೈನ್ ಜರ್ನಿ ಅಂತ ಅಂದಮೇಲೆ ಹೆಣ್ಮಕ್ಳು ಬೇರೆ ನಾವು. ಸೊ ನೇಲ್ ಪಾಲಿಶು ಅದು ಇದು ಎಲ್ಲ ಟ್ರೈನಲ್ಲಿ ಮಾಡ್ಕೊಳ್ಳೋಣ, ಟ್ರೈನಲ್ಲಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಎತ್ತಿಟ್ಕೊಂಡಿದ್ವಿ. ಸೊ ಇಲ್ಲಿ ಬಂದು ನಮಗೆ ಸ್ಲೀಪರ್ ಕೋಚ್ ಬುಕ್ ಮಾಡಿದ್ದೆ ನಾನು. ಅದನ್ನು ಅಷ್ಟೇ 3 ತಿಂಗಳು ಮುಂಚೆನೇ ನಾನು ಸ್ಲೀಪರ್ ಕೋಚ್ನ ಬುಕ್ ಮಾಡಿದ್ದೆ. ಸೊ ಅದಕ್ಕೆ ನಮಗೇನು ರಿಸ್ಕ್ ಆಗಲಿಲ್ಲ. ಆ್ಯಂಡ್ ಬುಕ್ ಮಾಡ್ಕೊಂಡ್ಮೇಲೆ ನಮ್ಗೆ ಆಬ್ವಿಯಸ್ಲಿ ಸೀಟೆಲ್ಲ ಸಿಕ್ಕಿರುತ್ತೆ. ಅಲ್ಲಿ ಕೂತ್ಕೊಂಡು ಆರಾಮಾಗಿ ನೇಲ್ ಪಾಲಿಶ್ ಎಲ್ಲ ಹಾಕೊಂಡು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ನೇಲ್ ಪಾಲಿಶ್ ಎಲ್ಲ ತೊಗೊಂಡು ಬಂದಿದ್ವಿ. ನನಗೂ ನನ್ನ ತಂಗಿಗೆ ನೇಲ್ ಪಾಲಿಶ್ ಅಂದರೆ ತುಂಬ ಇಷ್ಟ. ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಹಾಗೆ ಎಂಜಾಯ್ ಮಾಡಿಕೊಂಡು ಆ್ಯಂಡ್ ಫೈನಲಿ ನಾವು ಬೆಂಗಳೂರಿಗೆ ಬಂದ್ವಿ. ಆ್ಯಂಡ್ ಅದು 8:40ಗೆ ಬಂದ್ವಿ. ಲೆಕ್ಕ ಹಾಕೊಳ್ಳಿ, ನಾವು ಹೊರಟಿದ್ದು ಅರೌಂಡ್ 5 ಓ ಕ್ಲಾಕ್, ಬಟ್ ಬೆಂಗಳೂರು ತಲುಪಿದ್ದು 8:40. ಅಂದರೆ ಅಪ್ರಾಕ್ಸಿಮೇಟ್ಲಿ 4 ಅವರ್ಸ್ ಆಯಿತು ನಾವು ಬರೀ ಬೆಂಗಳೂರಿಗೆ ಬರೋಕ್ಕೇ. ಸೊ ಲೈಕ್ ಅದು ತುಂಬ ಲಾಂಗ್ ಅಂತ ಅನ್ಕೊತೀನಿ. ಯಾಕಂದರೆ ನಾವು ಏನಾದ್ರು ಬಸ್ ತೊಗೊಂಡ್ರೆ ಬ್ಯಾಂಗ್ಳೂರ್ ಟು ಮೈಸೂರು ಬರೀ 2 ಟು 2.5 ಅವರ್ಸಲ್ಲಿ ಇರ್ಬೋದು. ಸೊ ನಾನು ನಿಮಗೆ ಏನಂತ ಪ್ರಿಫರ್ ಮಾಡ್ತೀನಿ ಅಂದರೆ ಬೆಂಗಳೂರಿಂದನೇ ಟ್ರೈನ್ ಹತ್ತಿ ಅಂತ ಪ್ರಿಫರ್ ಮಾಡ್ತೀನಿ. ಸೊ ಅಲ್ಲ ಬೆಂಗಳೂರಲ್ಲಿ ನಾವು ಮಲ್ಕೊಂಡು ನೆಕ್ಸ್ಟ್ ನಾವು ಎದ್ದಿದ್ದೆ ತಿರುಪತಿಲಿ. ಸೊ ತಿರುಪತಿಗೆ ನಾವು ಬಂದಾಗ ಒಂದು 4:45, 5 ಓ ಕ್ಲಾಕ್ ಆಗಿತ್ತು ಅಂತ ಅಂದ್ಕೊಳ್ಳಿ, ಒಂದು ಅಂದಾಜು 5 ಓ ಕ್ಲಾಕ್ ಆಗಿತ್ತು. ಆ್ಯಂಡ್ ನಾನು ಹೇಳಿದೆ ಎಲ್ಲ ತುಂಬ ಜನ ರಶ್ ಇದ್ದರು ಅಂತ ಅಂದ್ಬಿಟ್ಟು ನೋಡಿ ಇಳಿಯಕ್ಕೆ ಕೂಡ ಜಾಗ ಇಲ್ಲ, ಅಷ್ಟು ಜನ ಇದ್ದರು ತಿರುಪತಿಗೆ ಈ ಸತಿ.
ಸೊ ನಾವೆಲ್ಲ ಲಗೇಜೆಲ್ಲ ಎತ್ಕೊಂಡು ಹೋದ್ವಿ. ಫೈನಲಿ ತಿರುಪತಿಲಿ ಇಳಿದ್ವಿ. ತಿರುಪತಿಲಿ ಇಳಿದಾದ್ಮೇಲಿಂದ ನಮಗೆ ಯಾವ ಕಡೆ ಹೋಗ್ಬೇಕಂತ ಗೊತ್ತಿರಲಿಲ್ಲ, ಏನಕ್ಕಂದ್ರೆ ತುಂಬ ವರ್ಷ ಆಗ್ಬಿಟ್ಟಿತ್ತು, ನಾವು ತಿರುಪತಿಗೆ ಹೋಗಿರಲಿಲ್ಲ.
ಗೊಂಬೆ.
ಸೊ ಹೋಗಾದ್ಮೇಲೆ ಇಳಿದ್ವಿ. ಅದಾದ್ಮೇಲಿಂದ ಎಲ್ಲ ಜನ ಯಾವ ಕಡೆ ಹೋಗ್ತಿದ್ರು ಎಕ್ಸಿಟ್ ಆಗೋಕ್ಕೆ ರೈಲ್ವೆ ಸ್ಟೇಷನಿಂದ ಆ ಕಡೆನೇ ಹೋಗಿ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋದ್ವಿ. ಅದಾದ್ಮೇಲಿಂದ ಆಚೆ ಹೋದ್ಮೇಲೆ ತುಂಬ ಅಲ್ಲಿ ಆಟೋಸ್ ಇರುತ್ತೆ, ವ್ಯಾನ್ಗಳಾಗಿರ್ಬೋದು, ಕಾರ್ಸ್ಗಳಾಗಿರ್ಬೋದು, ಎಲ್ಲ ಅಲ್ಲಿ ಆಚೆ ಬಾಡಿಗೆಗೆ ಅಂತ ವೆಯ್ಟ್ ಮಾಡ್ತಿರ್ತಾರೆ. ಸೊ ನೀವು ನಿಮ್ಮ ಪ್ರಿಫರೆನ್ಸ್, ನೀವು ಆಟೋದಲ್ಲಿ ಹೋಗಂಗಿದ್ರೆ ಆಟೋದಲ್ಲಿ ಹೋಗ್ಬೋದು, ಅಥವಾ ಟಿಟಿಗಳಲ್ಲಿ ಹೋಗಂಗಿದ್ರೆ ಟಿಟಿಗಳಲ್ಲಿ ಹೋಗ್ಬೋದು, ವ್ಯಾನ್ಗಳಲ್ಲಿ ಹೋಗಂಗಿದ್ರೆ ವ್ಯಾನ್ಗಳಲ್ಲಿ ಹೋಗ್ಬೋದು, ಜೀಪಲ್ಲಿ ಹೋಗೋದಿದ್ರೆ ಜೀಪಲ್ಲಿ ಹೋಗ್ಬೋದು.
ನನ್ನ ಹತ್ರ ಬಾ.
ಲೈಕ್ ಎಲ್ಲ ವೇರಿ ಆಗುತ್ತೆ. ನೀವು ಸಪ್ರೇಟಾಗಿ ನೀವಿಷ್ಟೇ ನಿಮ್ಮ ಫ್ಯಾಮಿಲಿ ಅಷ್ಟೇ ಹೋಗ್ತೀರಾ ಅಂತ ಅಂದರೆ ಸಪ್ರೇಟ್ ಚಾರ್ಜ್ ಮಾಡ್ತಾರೆ. ಆ್ಯಂಡ್ ಅವ್ರು ಇಂಡಿವಿಜುವಲ್ ಆಗಿ ಅಂದರೆ ಸೀಟ್ ಲೆಕ್ಕ ಹೋಗ್ತೀರಾ ಅಂತ ಅಂದರೆ ಅದನ್ನು ಬೇರೆ ಚಾರ್ಜ್ ಮಾಡ್ತಾರೆ. 100 ರೂಪಾಯಿಂದ ನಿಮಗೆ 200 ರೂಪಾಯಿವರೆಗೂ ಸೀಟ್ ಚಾರ್ಜ್ ಮಾಡ್ತಾರೆ ಅಲ್ಲಿ. ಸೊ it depends, ನೀವು ಹೆಂಗೆ ಹೋಗಿರ್ತೀರ ಅನ್ನೋದ್ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿ ನಾವು ಟ್ರೈನ್ ಇಳಿದ ಮೇಲಿಂದ ಬಟ್ ನಾವು ಜೀಪ್ ಅಥವಾ ವ್ಯಾನ್ ಪ್ರಿಫರ್ ಮಾಡಲಿಲ್ಲ. ನಮ್ಮಮ್ಮ ಹೇಳಿದ್ರು ಈ ಬಸ್ಗಳಿರುತ್ತಲ್ಲ, ಬಸ್ಗಳಿಗೆ ಹೋಗೋಣ ಅಂತ ಹೇಳಿ.
ಹಾ, ಸೀಟ್ ಅಲ್ಲ ಹೇಳ್ತಿರೋದು ಅಮ್ಮ.
ಸೊ ಆಚೆ ಬಂದು ನಾವು ಬಸ್ ಸ್ಟಾಪ್ ಎಲ್ಲಿದೆ ಅಂತ ಕೇಳ್ಕೊಂಡು ಕೇಳ್ಕೊಂಡು ಹೊರಟ್ವಿ. ಅದಕ್ಕೆ ಮುಂಚೆ ಒಂದು ಕಾಫಿ ಕುಡಿಯೋಣ ಅಂತ ಹೇಳಿ ಕಾಫಿ ಕುಡಿದು ಫೈನಲಿ ಬಸ್ ಸ್ಟಾಪಿಗೆ ಬಂದ್ವಿ.
BMTC bus ಇದೆಯಲ್ಲ ಹಂಗಿದೆ.
ಸೊ ಬಸ್ ಸ್ಟಾಪಿಗೆ ಬಂದ್ಮೇಲಿಂದ ಅಲ್ಲಿ ಚಾರ್ಜಸ್ ಏನಿತ್ತು ಅಂದರೆ AC ಬಸ್ಗಳು ಅವೈಲೇಬಲ್ ಇದೆ ತಿರುಪತಿಯಿಂದ ತಿರುಮಲವರೆಗೂ. ಸೊ ತಿರುಪತಿ is like ನಾವು ಟ್ರೈನ್ ಇಳಿತೀವಲ್ಲ ಆ ಸಿಟಿನ ತಿರುಪತಿ ಅಂತ ಹೇಳ್ತಾರೆ. ಆ್ಯಂಡ್ ಮೇಲ್ಗಡೆ ಬೆಟ್ಟ ಅಥವಾ ದೇವರಿದಾರಲ್ಲ ಅದನ್ನು ತಿರುಮಲ ಅಂತ ಹೇಳ್ತಾರೆ. ಸೊ ನಾವು ಹುಡ್ಕೊಂಡು ಹುಡ್ಕೊಂಡು ಫೈನಲಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಸೊ ಅಲ್ಲಿ ಉದ್ದಕ್ಕೂ ಬಸ್ಗಳು ನಿಂತಿರುತ್ತೆ, ಏನಕ್ಕಂದರೆ ಅದು ಟ್ರೈನ್ ಬರೋ ಟೈಮ್ ಅಲ್ವಾ. ಸೊ ತುಂಬ ಜನ ಪ್ಯಾಸೆಂಜರ್ಸ್ ಬರ್ತಾರೆ ಅಂತ ಆಕ್ಸೆಸಿಬಿಲಿಟಿ ಇರುತ್ತೆ. ಬಸ್ಸು, ಟ್ರೈನು, ವ್ಯಾನು ಏನು ಬೇಕು ನಿಮಗೆ ಅದೆಲ್ಲ ಅವೈಲೇಬಲ್ ಇರುತ್ತೆ ಅಲ್ಲಿ. ಸೊ ನೀವು ಏನು ಬೇಕು ಅದನ್ನು ಚೂಸ್ ಮಾಡ್ಕೊಂಡು ಹೋಗ್ಬೋದು. ಸೊ ನಾವಿಲ್ಲಿ ಬಸ್ಸಲ್ಲೇ ಹೋಗೋಣ ಅಂತ ಬಸ್ಸಲ್ಲೇ ಹೋಗೋಕ್ಕೆ ಅಂತ ಬಸ್ ಸ್ಟಾಪಿಗೆ ಹೋದ್ವಿ. ನಮ್ಮ ಬೆಂಗಳೂರಲ್ಲಿ ಬ್ಲೂ ಕಲರ್ ಬಸ್ ಇದೆ ಗೊತ್ತಾ, ಎಲೆಕ್ಟ್ರಿಕ್ ಬಸ್, ಆ ಥರದ್ದೇ bus, electric cum AC bus ಇದು. ಸೊ ನಾವು ಆ ಬಸ್ಸಿಗೆ ಹತ್ಕೊಂಡ್ವಿ. ಬಸ್ಸಿಗೆ ಹತ್ಕೊಂಡ್ಮೇಲಿಂದ ಇದು ನಾರ್ಮಲಾಗಿ ನಮ್ಮ ಕರ್ನಾಟಕದಲ್ಲಿ ಹೆಂಗೆ ಬಸ್ಸಲ್ಲಿ ಟಿಕೆಟ್ ಕೊಡ್ತಾರೆ ಆ ಥರ ಟಿಕೆಟ್ ಕೊಡಲಿಲ್ಲ ಇಲ್ಲಿ. ಸೊ ಫಸ್ಟು ಬಸ್ಸಿಗೆ ಎಷ್ಟು ಜನನ ಬೇಕೋ ಅಷ್ಟು ಜನನ ಹತ್ತಿಸ್ಕೊತಾರೆ. ಅದಾದಮೇಲಿಂದ ಮತ್ತೆ ಅಲ್ಲಿ ಟಿಕೆಟ್ ಕೊಡೋಕ್ಕೆ ಅಂತಲೇ ಒಂದು ಸಪ್ರೇಟ್ ಸ್ಟ್ಯಾಂಡ್ ಇರುತ್ತೆ. ಅಲ್ಲಿ ಹೋಗಿ ನಾವು AC ಬಸ್ಸಿಗೆ ಹೋಗಿದ್ರೆ ನಾವು AC ಬಸ್ಸಿಗೆ ಟಿಕೆಟ್ ತೊಗೊಬೇಕು, ಆ್ಯಂಡ್ ನಾನ್ AC ಬಸ್ಸಿಗೆ ಹೋಗಿದ್ರೆ ನಾನ್ AC ಬಸ್ಸಿಗೆ ಟಿಕೆಟ್ ತೊಗೊಬೇಕು. ಸೊ ಇಲ್ಲಿ ಹೋಗ್ಬಿಟ್ಟು ಟಿಕೆಟ್ ತೊಗೊಂಡು ಮತ್ತೆ ನಾವು ಬಂದು ನಾವು ಯಾವ ಬಸ್ಸಿಗೆ ಹತ್ಕೊಂಡಿದ್ವಿ ಆ ಬಸ್ಸಿಗೆ ಹತ್ಕೊಂಡು ಮತ್ತೆ ಎಲ್ಲ ಕೂತ್ಕೊಂಡ್ಮೇಲೆ ಟಿಕೆಟ್ ಎಲ್ಲ ತೊಗೊಂಡು ಬಂದಮೇಲೆ ಟಿಕೆಟ್ TC ಬಂದುಬಿಟ್ಟು ಚೆಕ್ ಮಾಡ್ತಾರೆ.
ಮೆಟ್ಲಿದೆಯಲ್ಲ ಅಲ್ಲಿ. ಸೊ ಲಗೇಜ್ ಕೊಡಿ, ಚೆಕ್ ಮಾಡಿಸ್ಕೊಂಡ್ಬರ್ತೀನಿ.
TC ಬಂದ್ಬಿಟ್ಟು ಚೆಕ್ ಮಾಡಾದ್ಮೇಲಿಂದ ನೆಕ್ಸ್ಟು ಡ್ರೈವರ್ ಹೊರಡ್ತಾರೆ. ಇಲ್ಲಿ ಸಾಲಾಗಿ ಬಸ್ ನಿಂತಿರುತ್ತೆ. ಸೊ ಎಲ್ಲ ಬಸ್ಗಳನ್ನ ನೀವು ಅಲ್ಲಿ ಏನೇನು ತೊಗೊತೀರಾ, ತಿರುಪತಿಲಿ ಯಾವ್ಯಾವ ಬಸ್ ಹತ್ತಿರ್ತೀರ ಅದೆಲ್ಲ ಬಂದು ಇಲ್ಲಿ ಟಿಕೆಟ್ ತೊಗೊಂಡೇ ಹೋಗೋದು.
ಸೊ ಇವಾಗ ಲಗೇಜ್ ಕೌಂಟರ್ ಹತ್ರ ಹೋಗ್ತಾ ಇದ್ದೀವಿ.
ಸೊ ಇಲ್ಲಿ ಬಂದು ಹೊರಟಾದ್ಮೇಲಿಂದ ನೆಕ್ಸ್ಟ್ ನಮಗೆ ಅಂದರೆ ಲಗೇಜ್ ಏನೇನಿರುತ್ತೆ ಅದನ್ನೆಲ್ಲ ಸ್ಕ್ಯಾನ್ ಮಾಡ್ತಾರೆ, ಫ್ರಿಸ್ಕ್ ಮಾಡ್ತಾರೆ. ನಮ್ಮನ್ನ, ವುಮೆನ್ಸ್ನ, ಮೆನ್ಸ್ನ ಎಲ್ಲರನ್ನೂ ಫ್ರಿಸ್ಕ್ ಮಾಡ್ತಾರೆ. ಬಾಟಲ್ಲು, ಪ್ಲಾಸ್ಟಿಕ್ ಕವರ್ಸ್ ಏನಾದರೂ ಇದ್ದರೆ ಅದನ್ನು ಅಲ್ಲೇ ಬೆಟ್ಟದ ಕೆಳಗಡೆನೇ ಇಳಿಸಿಸ್ಕೊತಾರೆ.
ಬಾ.
ಸೊ ನಾವು ಅದನ್ನೆಲ್ಲ ಚೆಕ್ ಮಾಡಿಸ್ಕೊಂಡು ಮತ್ತೆ ಬಸ್ ಹತ್ಕೊಂಡು ಹೊರಟ್ವಿ ತಿರುಮಲ ದೇವಸ್ಥಾನಕ್ಕೆ. ಸೊ ನಾವು ಹೊರಟಾಗ ಸುಮಾರು 5 ಓ ಕ್ಲಾಕ್ ಆಗಿತ್ತು ಅನ್ಕೊತೀನಿ, ಅರೌಂಡ್ 5 ಓ ಕ್ಲಾಕ್ ಆಗಿ 5, 5:30 ಆಗಿತ್ತಂತ ಅಂದ್ಕೊಳ್ಳಿ.
ಸೊ ಅಪ್ರಾಕ್ಸಿಮೇಟ್ಲಿ 45 ಮಿನಿಟ್ಸ್ ಆಗುತ್ತೆ ನಾವು ತಿರುಮಲ ಅಂದರೆ ಕೆಳಗಡೆಯಿಂದ ಮೇಲ್ಗಡೆ ತಿರುಮಲ ದೇವಸ್ಥಾನದವರೆಗೂ ಹೋಗೋ ತನಕ 45 ಮಿನಿಟ್ಸ್ ಆಯಿತು ನಮಗೆ. ಸೊ ಮಧ್ಯೆ ಹೋಗುವಾಗ ಅಷ್ಟೇನು ಘಾಟ್ ಸೆಕ್ಷನ್ ಅಂತ ಅನಿಸಲ್ಲ, ಲೈಕ್ ಟ್ರಾವೆಲ್ಲ ಆರಾಮಾಗೇ ಇರುತ್ತೆ. ಆ್ಯಂಡ್ ಬಸ್ಸಲ್ಲಿ ಕೂಡ ನಾವು ಹೋದ್ಮೇಲಿಂದ ಇವಾಗ ನಾವು ಟಿಕೆಟ್ ಬುಕ್ ಮಾಡ್ಕೊಂಡು ಬಂದಿದ್ದರೆ ನಾವು CRO office ಹತ್ರ ಇಳಿಬೇಕು. ಆ್ಯಂಡ್ ಇನ್ ಕೇಸ್ ಏನಾದ್ರು ನೀವು ಬಸ್ ಸ್ಟ್ಯಾಂಡ್ಗೆ ಹೋಗ್ತೀರ ಅಂತಂದರೆ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡ್ತಾರೆ. ಇಲ್ಲಿ CRO stop ಅಂತಲೇ ಒಂದಿರುತ್ತೆ. ಸೊ ನಾವು ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗಿದ್ರಿಂದ ನಾವು CRO ಕೌಂಟ್ರಲ್ಲಿ ರಿಪೋರ್ಟ್ ಆಗಬೇಕಿತ್ತು ಟಿಕೆಟ್ ತೊಗೊಂಡು. ಅದಕ್ಕೆ ನಾವು ಇಲ್ಲಿ CRO stop ಹತ್ರನೇ ಇಳ್ಕೊಂಡ್ವಿ. ಬೋರ್ಡ್ಸ್ಗಳನ್ನ ನೋಡ್ಕೊಂಡು ಹೋಗ್ತೀನಿ ಅಂತ ಅಂದ್ರೂ ಅಲ್ಲಿ ಬೋರ್ಡ್ಸ್ಗಳೆಲ್ಲ ಹಾಕಿದ್ದಾರೆ, ನೀವು ಆರಾಮಾಗಿ ನೋಡ್ಕೊಂಡು ಅದನ್ನು ಕೂಡ ಹೋಗ್ಬೋದು. ಸೊ ನಾವು ಇಲ್ಲಿ ಬೋರ್ಡ್ನ ನೋಡ್ಕೊಂಡು ಹೋದ್ವಿ ಆ್ಯಂಡ್ CRO ಕೌಂಟರ್ನ ರೀಚ್ ಆದ್ವಿ. ಸೊ CRO ಕೌಂಟರ್ಗೆ ರೀಚ್ ಆದಾಗ ಅಲ್ಲಿ ತುಂಬ ಜನ ಇತ್ತು. ಆ್ಯಂಡ್ ಕ್ಲೈಮೇಟ್ ವೆದರ್ ಕೂಡ ಸರಿ ಇರಲಿಲ್ಲ ಈ ಸತಿ ತಿರುಪತಿಲಿ. ಯಾಕಂದರೆ ನಮ್ಮಮ್ಮ ಹೇಳಿದ್ನಲ್ಲ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಹೇಗಿದೆ ಕ್ಲೈಮೇಟ್ ವೆದರ್ ಅಂತೆಲ್ಲ ನೋಡ್ಕೊತಾ ಇದ್ರು. ಹಾಗೆ ಕೂಡ ಇಲ್ಲಿ ಫುಲ್ ಜಿಟಿ ಜಿಟಿ ಚಿಟಿ ಚಿಟಿ ಸಣ್ಣ ಮಳೆ ಬರ್ತಾಯಿತ್ತು. ಸಣ್ಣದಂದರೆ ಸಣ್ಣ ಮಳೆ. ಅಲ್ಲಿ ಅಲ್ಲಿ ನೆಂದೋಗ್ತೀವಿ ಅನ್ನೋ ಥರ ಅನ್ನೋ ಅಲ್ಲ, ಹಂಗೆ ನೆನೆಯಲ್ಲ ಅಂತನೂ ಅಲ್ಲ, ಚಳಿ ಕೂಡ ಆಗ್ತಿತ್ತು. ಆ ಥರ ಮಳೆ ಬರ್ತಾಯಿತ್ತು ತಿರುಪತಿಲಿ. ನವಂಬರ್ ಡಿಸೆಂಬರಲ್ಲಿ ಇದು ಆ ಥರನೇ ಇರುತ್ತಂತೆ ಯೂಶ್ವಲಿ. ಅಂದರೆ ನವಂಬರ್ ಟು ಡಿಸೆಂಬರಲ್ಲಿ ಸಣ್ಣ ಮಳೆ ಬರ್ತಾನೆ ಇರುತ್ತಂತೆ. ಸೊ ನೋಡಿಕೊಂಡು ನಿಮ್ಗೆ ಏನು ಬೇಕು ಪ್ರಿಕಾಷನ್ಸ್ನ ಅದನ್ನು ತೊಗೊಂಡೋಗಿ. ಅದಾದಮೇಲಿಂದ ನಾವು ಇಲ್ಲಿ ಬಂದಿದ್ದು CRO office ಹತ್ರ. ಇಲ್ಲಿ CRO office ಹತ್ರ ಬಂದಮೇಲಿಂದ ನಿಮ್ಗೆ ಈ ಥರ ಒಂದು ಜಾಗ ಕಾಣಿಸುತ್ತೆ. ಇಲ್ಲಿ ನಿಮಗೆ ಎರಡು ಥರ ಟಿಕೆಟ್ ಅಂದರೆ ಅಕಾಮಡೇಷನ್, ಅಂದರೆ ಒಂದು ಆನ್ಲೈನ್ ಬುಕ್ಕಿಂಗ್, ಇನ್ನೊಂದು ಆಫ್ಲೈನ್ ಬುಕ್ಕಿಂಗ್, ಇಬ್ಬರೂ ಇರ್ತಾರೆ ಇಲ್ಲಿ. ಸೊ ನಾವು ಆನ್ಲೈನ್ ಬುಕ್ಕಿಂಗ್ ಆದ್ರಿಂದ ಇಲ್ಲಿ ಬಂದಾದ್ಮೇಲಿಂದ ಫಸ್ಟು ನಾವು ARP counter ಅಂತ ಇರುತ್ತೆ ನೋಡಿ, ARP counter ಅಂತ ಕಾಣಿಸ್ತಿದೆಯಲ್ಲ, ARP counter ಇದ್ರೊಳಗಡೆ ಹೋದರೆ ನಿಮಗೆ ಅಲ್ಲಿ ಹೋಗಿ ನಿಮ್ಮದು ಟಿಕೆಟ್ ಏನಿರುತ್ತೆ ಅದನ್ನು ತೋರಿಸಿದ್ರೆ ಅದಾದಮೇಲಿಂದ ನಿಮಗೆ ಫೋನಿಗೆ ಮೆಸೇಜ್ ಬರುತ್ತೆ, ಆಯಿತಾ. ಇನ್ನೊಂದು ಆಫ್ಲೈನ್ ಮೆಥಡು, ನೀವೇನಾದರೂ ನೀವು ಟಿಕೆಟ್ ಬುಕ್ ಮಾಡ್ಕೊಂಡು ಬಂದಿಲ್ಲ ಅಂತಂದರೆ ಇಲ್ಲಿ CRO office ಅಂತ ಇರುತ್ತೆ ಕೆಳಗಡೆ, ಅಲ್ಲೂ ಹೋಗಿ ನೀವು ನಿಮಗೆ ಅಕಾಮಿಡೇಷನ್ ಏನಾದರೂ ಬೇಕಂದರೆ ಅದನ್ನು ರಿಜಿಸ್ಟರ್ ಮಾಡ್ಕೊಬೋದು. ಸೊ ಇಲ್ಲಿ ನಾವು ಬುಕ್ ಮಾಡ್ಕೊಂಡು ಬಂದಿದ್ದರಿಂದ ನಾನು ಹೋಗಿ ಇಲ್ಲಿ ಸ್ಕ್ಯಾನ್ ಮಾಡಿದೆ ಆ್ಯಂಡ್ 15 ಮಿನಿಟ್ಸ್ ವೆಯ್ಟ್ ಮಾಡಿ ನಿಮ್ಮ ಫೋನಿಗೆ ಮೆಸೇಜ್ ಬರುತ್ತೆ ಅಂತ ಹೇಳಿದರು. ಸೊ ವೆಯ್ಟ್ ಮಾಡಿವಿ. ವೆಯ್ಟ್ ಮಾಡಾದ್ಮೇಲೆ ನಾನು ನನ್ನ ಫೋನಿಗೆ ಈ ಥರ ನಿಮಗೆ ಈ ಥರ ಗೆಸ್ಟ್ ಹೌಸ್ ಅಲೋಕೇಟ್ ಆಗಿದೆ, ಈ ಗೆಸ್ಟ್ ಹೌಸಿಗೆ ಹೋಗಿ ರಿಪೋರ್ಟ್ ಆಗಿ ಅಂತ ಇತ್ತು. ನಾವು ನಮಗೆ ಬಂದಿರೋ ಮೆಸೇಜು 1 ಅವರ್ ಒಳಗಡೆ ಹೋಗಿ ರಿಪೋರ್ಟ್ ಆಗಬೇಕು. ಸೊ ನಮಗೆ ವರಾಹಸ್ವಾಮಿ ಗೆಸ್ಟ್ ಹೌಸ್ ಅಂತ ಅಂದ್ಬಿಟ್ಟು ಮೆಸೇಜ್ ಬಂದಿತ್ತು. ಸೊ ನಾವು ವರಾಹಸ್ವಾಮಿನ ಹುಡ್ಕೊಂಡು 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 ಹೊರಟ್ವಿ. CRO ಆಫೀಸಿಂದ ಇಲ್ಲ ಅಂದರೂ ಸುಮಾರು 1 ಕಿಲೋಮೀಟರ್ ದೂರ ಇದೆ ವರಾಹಸ್ವಾಮಿ ಗೆಸ್ಟ್ ಹೌಸು. ಆ್ಯಂಡ್ ಮಳೆ ಕೂಡ ಬರ್ತಾಯಿತ್ತು. ಈ ಫೇಮಸ್ ಸ್ಪಾಟ್ಗಳನ್ನೆಲ್ಲ ನಾವು ಪಾರ್ ಮಾಡಿಕೊಂಡು ಇನ್ನೂ ತುಂಬ ಮುಂದೆ ಹೋಗಬೇಕಿತ್ತು, ತುಂಬ ಮುಂದೆ ಹೋಗಬೇಕಿತ್ತು. ಆ್ಯಂಡ್ ಬೆಳಗ್ಗೆ ಬೇರೆ ನಮಗೆ ಗೊತ್ತಿರಲಿಲ್ಲ ಅಲ್ಲಿ ಫ್ರೀ ಧರ್ಮರಥ ಅವೈಲೇಬಲ್ ಇರುತ್ತೆ ಅಂತ ಅಂದ್ಬಿಟ್ಟು ನಾವು ನಡ್ಕೊಂಡೇ ಹೋಗೋಕೆ ಪ್ರಿಫರ್ ಮಾಡಿದ್ವಿ. ಯಾಕಂದರೆ ನಮಗೆ ಗೊತ್ತಿರಲಿಲ್ಲ ಅಲ್ವಾ ಎಲ್ಲಿರೋದು ವರಾಹಸ್ವಾಮಿ ಗೆಸ್ಟ್ ಹೌಸ್ ಅಂತ. ಸೊ ಹಂಗು ಹಿಂಗು ಹೆಂಗೋ ವರಾಹಸ್ವಾಮಿ ಗೆಸ್ಟ್ ಹೌಸ್ನ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ನನ್ನ ಟಿಕೆಟ್ ಏನಿರುತ್ತೆ ಅದನ್ನು ಕಾಪಿ ಅವ್ರಿಗೆ ಕೊಟ್ಟರೆ ಅವ್ರು ನಮಗೆ ಒಂದು ಸ್ಲಿಪ್ ಕೊಡ್ತಾರೆ, ರಿಸೀಟ್ ಕೊಡ್ತಾರೆ.
ಆ ರಿಸೀಟ್ನ ತೊಗೊಂಡು ಹೋಗಿ ಅಲ್ಲಿ ಕೆಳಗಡೆ ರಿಸೆಪ್ಷನ್ ಇರುತ್ತಲ್ಲ, ಅಲ್ಲಿ ಕೊಟ್ಟರೆ ನಮ್ಮದು ರೂಮ್ದು ಕೀ ಏನಿದೆ ಅದನ್ನು ಕೊಡ್ತಾರೆ.
ಸ್ಟ್ರೈಟ್ ಹೋಗಿ ರೈಟ್ ಹೋಗು.
ಸೊ ರೂಮ್ ನೋಡಿ ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಂದರೆ, ನಮಗೆ ಅಲೋಕೇಟ್ ಆಗಿರೋ ರೂಮ್ಸ್ಗಳನ್ನ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಆ್ಯಂಡ್ ಅದು ನಾವು ಬುಕ್ ಮಾಡುವಾಗಲೇ ಇರುತ್ತೆ, 2 ಬೆಡ್ಸ್ ಇರುತ್ತೆ, ಟೂ ಬೆಡ್ ಇರೋ ರೂಮ್ ನಿಮಗೆ ಅಲೋಕೇಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಹಾಗೆಯೇ ಇಲ್ಲಿ 2 ಬೆಡ್ ಇರೋ ರೂಮ್ನ ನಮಗೆ ಅಲೋಕೇಟ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಕ್ಲೀನಾಗಿತ್ತು. ಆ್ಯಂಡ್ ವಾಶ್ರೂಮ್ಸ್ ಕೂಡ ತುಂಬ ಕ್ಲೀನಾಗಿತ್ತು.
ಡೋರ್ ಹಾಕ್ಬಿಡಿಮ್ಮ.
ನಿಮಗೆ ಒಂದು ವೆಸ್ಟರ್ನ್ ಕಮೋಡ್ ಇರೋ ವಾಶ್ರೂಮ್ ಸಿಗುತ್ತೆ. ಇಲ್ಲಿ ನಿಮಗೆ ಸಾಕಷ್ಟು ಸ್ಟೋರೇಜ್ ಸ್ಪೇಸ್ ಸಿಗುತ್ತೆ. ಸಿಂಕ್ ಆಗಿರ್ಬೋದು, ಗೀಸರ್ ಆಗಿರ್ಬೋದು, ಪ್ರತಿಯೊಂದು ನಿಮಗಿರುತ್ತೆ. ಆ್ಯಂಡ್ ನೀವು ಅಷ್ಟೇ ಕ್ಲೀನಾಗಿ ಹೈಜಿನ್ನ ಮೇಂಟೈನ್ ಮಾಡಿಕೊಂಡು, I mean hygiene ಅಂದರೆ ಕ್ಲೀನ್ಲಿನೆಸ್ನ ಮೇಂಟೈನ್ ಮಾಡಿ, ಮತ್ತೆ ಕೊಳೆ ಮಾಡಿ ಎಲ್ಲ ಬರೋಕ್ಕೆ ಹೋಗ್ಬೇಡಿ. ಸೊ ಇಷ್ಟು ಫೆಸಿಲಿಟಿ ಇರೋ ರೂಮ್ನ ನಮಗೆ ಸಿಗುತ್ತೆ. ಸೊ ನಾವೆಲ್ಲ ಲಗೇಜ್ನೆಲ್ಲ ಇಟ್ಟು ಇಲ್ಲಿ ಮತ್ತೆ ನಾವು ದೇವಸ್ಥಾನದ ಕಡೆ ಹೋಗಿ ಬರೋಣ ಅಂತ ಹೊರಟ್ವಿ. ಆ್ಯಂಡ್ ನಮ್ಮ ರೂಮಿಂದ ದೇವಸ್ಥಾನ ತುಂಬ ದೂರ ಏನಿರಲಿಲ್ಲ. ನಾವು ಹಿಂಭಾಗ ಅಂದರೆ ದೇವಸ್ಥಾನದ್ದು ರೈಟ್ ಸೈಡ್ ಏನಿರುತ್ತೆ, ಲೆಫ್ಟ್ ಸೈಡ್ ಏನಿರುತ್ತೆ ಆ ಕಡೆ ನಮಗೆ ರೂಮ್ ಇದ್ದಿದ್ದು.
ಬಸ್ ಸ್ಟ್ಯಾಂಡ್ ಐತಲ್ಲಮ್ಮ, ಧರ್ಮರಥ ತಿರುಪತಿದು.
ಸೊ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಸೊ ಅಲ್ಲಿಂದ ನಮಗೆ ವರಾಹಸ್ವಾಮಿ ದೇವಸ್ಥಾನ ಹತ್ತಿರ ಆ್ಯಂಡ್ ಪುಷ್ಕರಣಿ ಕೂಡ ಹತ್ತಿರ. ನಮ್ಮಮ್ಮ ಹೇಳಿದ್ರು, ರೂಮಲ್ಲಿ ಆಯಿತು, ರೂಮಿಗೆ ಬಂದಿದ್ದೀವಿ, ಬಟ್ ರೂಮಲ್ಲಿ ಸ್ನಾನ ಮಾಡೋದು ಬೇಡ, ತಿರುಪತಿಗೆ ತುಂಬ ವರ್ಷ ಆದಮೇಲೆ ಬಂದಿದ್ದೀವಿ, ನಾವು ಪುಷ್ಕರಣಿನೇ ಸ್ನಾನ ಮಾಡೋಣ ಅಂತ ಹೇಳಿದ್ರು. ಸೊ ಅಲ್ಲೇ ಪುಷ್ಕರಣಿಲೇ ಸ್ನಾನ ಮಾಡೋಣ ಅಂದ್ಬಿಟ್ಟು ರೂಮಲ್ಲಿ ಲಗೇಜ್ ಇಟ್ಟಿದ್ವಿ. ಮತ್ತು ರೂಮಿಂದ ಲಗೇಜ್ ಎತ್ಕೊಂಡು ಹೋಗೋಣ ಅಂತ ಮತ್ತೆ ರೂಮಿಗೆ ಬಂದೆ ನಾನು. ಸೊ ಆ್ಯಂಡ್ ಲೈಕ್ ನಿಜವಾಗ್ಲೂ ಲಿಟ್ರಲಿ ತುಂಬ ಕ್ಲೀನಾಗಿ ಇಟ್ಟಿದ್ರು ರೂಮ್ನೆಲ್ಲ. ನನಗಂತೂ ತುಂಬ ಇಷ್ಟ ಆಯಿತು. ಎಷ್ಟೊಂದು ಕಡೆ ನಾನು ನೋಡಿದ್ದೀನಿ ಇಷ್ಟು ನೀಟಾಗಿ ಇಟ್ಟಿರೋದಿಲ್ಲ ಹೋಟೆಲ್ಸ್ಗಳನ್ನ ಅಥವಾ ರೂಮ್ಗಳನ್ನ. ಸೊ ಲಗೇಜೆಲ್ಲ ಎತ್ಕೊಂಡು ನಾನು ಇವಾಗ ಸ್ನಾನ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಸ್ನಾನ ಮಾಡೋಕ್ಕೆ ಹೋಗುವಾಗ ಒಂದು ಸತಿ ಹಿಮ ಇರುತ್ತೆ, ಒಂದು ಸತಿ ಹಿಮ ಇರಲ್ಲ, ಒಂದು ಸತಿ ಮಳೆ ಇರುತ್ತೆ, ಒಂದು ಸತಿ ಮಳೆ ಇರಲ್ಲ. ವೆದರು ತುಂಬ ಅನ್ಪ್ರಿಡಿಕ್ಟಬಲ್ ಆಗಿತ್ತು ವೆದರು. ಸೊ ಇವಾಗ ನೋಡ್ತಿರ್ಬೋದು ನೀವು ಇಲ್ಲಿ ಎಷ್ಟು ಕ್ಲಿಯರ್ ಆಗಿದೆ ಅಂದ್ಬಿಟ್ಟು ವೆದರು. ಬಟ್ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಮತ್ತೆ ವೆದರೆಲ್ಲ ಫುಲ್ಲು ಫಾಗ್ ತುಂಬಿಕೊಂಡಿತ್ತು. ಆ್ಯಂಡ್ ಫೈನಲಿ ನಾವು ಗೇಟ್ ಮೂಲಕ ಎಂಟ್ರ್ ಆದ್ವಿ. ಇಲ್ಲಿ ರೈಟ್ ಸೈಡ್ ನಿಮಗೆ ಒಂದು ಪುಷ್ಕರಣಿ ಸಿಗುತ್ತೆ. ನೆಕ್ಸ್ಟ್ ಏನಿರೋದು, ನೀವು ಸ್ನಾನ ಮಾಡಬೇಕು ಅಂತ ಅಲ್ವಾ. ಸೊ ನೀವೇನಾದರೂ ಮುಡಿ ಕೊಡಲ್ಲ ಅಂತ ಅಂದರೆ ನೀವು ಇಲ್ಲಿ ಹೋಗಿ ಡೈರೆಕ್ಟಾಗಿ ಸ್ನಾನ ಮಾಡಿ ದರ್ಶನಕ್ಕೆ ಹೋಗ್ಬೋದು. ಬಟ್ ನಾನು ನಮ್ಮ ತಂಗಿಗೆ ಮುಡಿ ಕೊಡೋದಿತ್ತು, ನನ್ನ ತಂಗಿಗೆ ಮುಡಿ ಕೊಡಬೇಕಂತ ಅಂದ್ಕೊಂಡಿದ್ವಿ ಅಲ್ವಾ. ಸೊ ಅದಕ್ಕೆ ನಾವು ಈ ಗೇಟಿಂದ ಎಂಟರ್ ಆಗಿ ನಾವು ಡೈರೆಕ್ಟಾಗಿ ಹೋಗಿದ್ದು ಮುಡಿ ಕೊಡೋ ಜಾಗಕ್ಕೆ. ಸೊ ನಮ್ಮ ರೂಮು ವರಾಹಸ್ವಾಮಿ ಟೆಂಪಲ್ ಕಡೆ ಎಂಟ್ರೆನ್ಸಿಂದ ಇರೋದ್ರಿಂದ ನಾವು ಅಲ್ಲಿಂದ ಬಂದು ದೇವಸ್ಥಾನದ ಎದುರುಗಡೆ ಮೆಟ್ಲೇನಿರುತ್ತೆ, ಅಲ್ಲಿ ಜ್ಯೋತಿ ಎಲ್ಲ ಬೆಳಗ್ತಿರುತ್ತಲ್ಲ, ಅಲ್ಲಿ ಬಂದು ಮೆಟ್ಲು ಹತ್ಕೊಂಡು ನಾವು ಮುಡಿಕೊಡೋ ಮಂಟಪದ ಹತ್ರ ಬಂದ್ವಿ. ಇಲ್ಲಿ ಮುಡಿಕೊಡೋ ಮಂಟಪದ ಹತ್ರ ಲೈಕ್ ಮರ್ತೋಗಿದ್ವಿ ನಾವು ಹೆಂಗೆ ಏನು ಅಂತ ಎಲ್ಲ. ಆಮೇಲಿಂದ ಇಲ್ಲಿ ಒಂದು ಗೇಟ್ ಕಾಣಿಸ್ತು, ಅಲ್ಲಿಂದ ಹೋದ್ವಿ. ಎಂಟರ್ ಆಗೋಕ್ಕೆ ಮುಂಚೆ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ನನ್ನ ತಂಗಿ ಜೊತೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ.
ಗೊಂಬೆ ನಿನ್ ಹೇರ್ ತೋರ್ಸೋ, ನಿನ್ ಕೂದ್ಲು ತೋರ್ಸೆ. ಸೇ ಬಾಯ್ ಬಾಯ್.
ಸೊ ಇದೇನು ಈಸಿ ಇರಲಿಲ್ಲ ನನ್ನ ತಂಗಿಗೆ ಮುಡಿ ಕೊಡೋದು. ಆ್ಯಕ್ಚುಲಿ ಅವಳಿಗೆ ಕೂದಲಂದರೆ ತುಂಬ ಇಷ್ಟ ಅವಳದು. ಬಟ್ ಆದರೆ ನಾವು ಅವಳಿಗೆ ಹುಟ್ಟಿದಾಗಿಂದ ತಿರುಪತಿಯಲ್ಲಿ ಮುಡಿನೇ ಕೊಟ್ಟಿರಲಿಲ್ಲ. ಸೊ ಕೊಡಬೇಕಿತ್ತು ಅಂತ ಅಂದ್ಬಿಟ್ಟು ಅವಳಿಗೆ ಒಂದು ಮಂತಿಂದ ನಾವು ಪ್ರಿಪೇರ್ ಮಾಡಿದ್ವಿ. ಲೈಕ್ ದೇವ್ರಿಗೆ ಕೊಡ್ತಾ ಇರೋದು ನಾವು, ಆ ಥರ ಬೇಜಾರು ಮಾಡ್ಕೊಬಾರ್ದು, ಖುಷಿ ಖುಷಿಯಾಗಿರಬೇಕು. ಲೈಕ್ ಮೆಂಟಲಿ ಅವಳಿಗೆ ಮೈಂಡ್ ಸೆಟ್ನ ಒಂದು ಸೆಟ್ ಮಾಡಿದ್ವಿ, ಅವಳು ಕೂದಲು ಕೊಡಬೇಕು, ನಾವು ಮುಡಿ ಕೊಡಬೇಕು, ಮುಡಿ ದೇವರಿಗೆ ಅಂತ ಅಂದ್ಬಿಟ್ಟು. ಸೊ ಅದಾದ್ಮೇಲಿಂದ ಅವಳು ಫೈನಲಿ ಪ್ರಿಪೇರ್ ಆಗಿ ಖುಷಿಯಾಗಿ ಬಂದಿದ್ಲು ದೇವಸ್ಥಾನಕ್ಕೆ.
ಫುಲ್ ಜೋಶಿಂದ ಓಡ್ತಾಳೆ ಗೊಂಬೆ.
ಸೊ ಇಲ್ಲಿ ಒಂದು ಮಂಟಪದೊಳಗಡೆ ಹೋದ್ವಿ. ಮಂಟಪದೊಳಗಡೆ ಹೋದಾಗ ಅಲ್ಲಿದ್ದವರು ನಾವು ಕೇಳಿದ್ವಿ, ಎಲ್ಲಿ ಏನು ಹೆಂಗೆಲ್ಲ ಮಾಡೋದು ಅಂತ ಅಂದ್ಬಿಟ್ಟು. ಅವಾಗಂದ್ರು ಅವರು ಇಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ನೀವು ಒಂದು ಟೋಕನ್ ತೊಗೊಳ್ಬೇಕು ಅಂತ. ಸೊ ನಾವಿಲ್ಲಿ ಕ್ಯೂ ಅಲ್ಲಿ ಹೋದ್ವಿ. ಕ್ಯೂ ಅಲ್ಲಿ ಹೋದ ತಕ್ಷಣ ಅಲ್ಲಿ ಸಿಸ್ಟಮ್ ಇರುತ್ತೆ. ಸೊ ನೀವು ಮೇಲ ಫೀಮೇಲ ಅನ್ನೋ ಪ್ರಕಾರ ಅವರೊಂದು ಟೋಕನ್ ಕೊಡ್ತಾರೆ. ಟೋಕನ್ ತೊಗೊಂಡೋಗಿ ನಾವು ಇನ್ನೊಂದು ಕಡೆ ಕೊಟ್ಟರೆ ಅಲ್ಲಿ ಒಂದು 2 ಬ್ಲೇಡ್ಸ್ ಕೊಡ್ತಾರೆ. ಸೊ ಆ ಬ್ಲೇಡ್ನ ತೊಗೊಂಡು ಮತ್ತೆ ಕೆಳಗಡೆ ಕೂದಲು ತೆಗೆಯೋರು ಇರ್ತಾರಲ್ಲ ಅವ್ರ ಹತ್ರ ಬರಬೇಕು. ಅವ್ರ ಹತ್ರ ಬಂದಮೇಲಿಂದ ನೀಟಾಗಿ ಅವರು ತೇವ ಎಲ್ಲ ಮಾಡಿಸಿ ಕೂದಲನ್ನ ಒಂದು ಸ್ವಲ್ಪ ಕೂದಲನ್ನ ತೆಗೆದು ದೇವ್ರ ಹುಂಡಿಗೆ ಹಾಕಿಸ್ತಾರೆ. ಅದಾದಮೇಲಿಂದ ಫುಲ್ಲು ಕೂದಲನ್ನ ಲೈಕ್ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಸೀರಿಯಸ್ಲಿ ನಾವು ಅವಳಿಗೆ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದ ಮನೆಯಿಂದ ಎಷ್ಟು ಹೆಲ್ಪ್ ಆಯಿತು ಅಂದರೆ, ಅವಳಿಗೆ ನಾನು ಕೂದಲು ಕೊಡ್ತಿದ್ದೀನಿ, ನನಗೆ ನನ್ನ ತಲೆಯಲ್ಲಿ ಕೂದಲಿರಲ್ಲ ಇನ್ಮೇಲಿಂದ ಅನ್ನೋ ಒಂದು ಏನೂ ಬೇಸರನೇ ಇರಲಿಲ್ಲ, ಖುಷಿಯಿಂದನೇ ಕೊಟ್ಟಳು. ಆ್ಯಂಡ್ ಫೈನಲಿ ನಮ್ಮ ಗುಂಡು ಬೇಬಿ ಗುಂಡು ಆದ್ಲು. ಅವಳಿಗೆ ಕೂದಲು ತೆಗ್ದಿದ್ದು ಬೇಜಾರಾಯ್ತು ಇಲ್ವೋ ಗೊತ್ತಿಲ್ಲ, ಆದರೆ ಫುಲ್ಲು ಚುಚ್ಚುತ್ತಾ ಇತ್ತಂತೆ, ಅದೇ ಅಳ್ತಾ ಇದ್ಲವಳು, ನನಗೆ ಫುಲ್ ಚುಚ್ಚುತ್ತಾ ಇದೆ, ನನಗೆ ಫುಲ್ ಚುಚ್ಚುತ್ತಾ ಇದೆ ಕೂದಲೆಲ್ಲ ತಲೆಯಲ್ಲಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ತಕ್ಷಣ ನಾವು ಕೂದಲೆಲ್ಲ ತೆಗ್ಸಾಗಿದ್ದ ತಕ್ಷಣ ಅವರಿಗೆ ದಕ್ಷಿಣೆ ಕೊಡಬೇಕಿತ್ತು. ಸೊ ಅಲ್ಲಿ ಕೊಡೋಂಗಿಲ್ಲ ಅಂತ ಹಾಕಿರ್ತಾರೆ, ಬಟ್ ಎಲ್ಲೂ ಆ ಥರ ಫಾಲೋ ಮಾಡಲ್ಲ ಅಲ್ವಾ. ಅವರಿಗೆ ಸ್ವಲ್ಪ ದಕ್ಷಿಣೆ ಕೊಟ್ಟು ನಾವು ಅಲ್ಲಿಂದ ನೆಕ್ಸ್ಟ್ ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಪುಷ್ಕರಣಿ ಕಡೆ ಹೊರಟ್ವಿ. ಸೊ ಪುಷ್ಕರಣಿ ಎಂಟ್ರೆನ್ಸ್ ಬಂದು ವರಾಹಸ್ವಾಮಿ ದೇವಸ್ಥಾನದ ಹತ್ರ ಸಿಗುತ್ತೆ. ನಿಮ್ಗೇನಾದ್ರು ಪುಷ್ಕರಣಿ ಎಂಟ್ರೆನ್ಸ್ ಸಿಗೋಕ್ಕೆ ಕಷ್ಟ ಆಯಿತು ಅಂತಂದರೆ ವರಾಹ ದೇವಸ್ಥಾನದ ಹತ್ರ ಹೋಗಿ. ಸೊ ವರಾಹ ದೇವಸ್ಥಾನದ ಎಂಟ್ರೆನ್ಸ್ ಎಲ್ಲಿರುತ್ತೋ ಅದ್ರ ಪಕ್ಕನೇ ಪುಷ್ಕರಣಿ ಎಂಟ್ರೆನ್ಸ್ ಕೂಡ ಇರುತ್ತೆ. ಸೊ ಆರಾಮಾಗಿ ನಿಮಗೆ ಸಿಗುತ್ತೆ ಆವಾಗ. ಆ್ಯಂಡ್ ಪುಷ್ಕರಣಿ ಕೂಡ ತುಂಬ ಸೇಫ್ ಆಗಿದೆ. ಅಲ್ಲೊಂದು ಬ್ಯಾರಿಕೇಡ್ನ ಹಾಕಿದ್ದಾರೆ, ಯಾರೂ ಆ ಗೇಟಿಂದ ಆಚೆ ಹೋಗಬಾರ್ದು ಅನ್ನೋ ಥರ. ಮಕ್ಳಿಗೂ ಕೂಡ ಸೇಫ್ ಇದೆ ಆ್ಯಂಡ್ ದೊಡ್ಡವ್ರಿಗೂ ಕೂಡ ಸೇಫ್ ಇದೆ. ಆರಾಮಾಗಿ ಸ್ನಾನ ಮಾಡ್ಬೋದು. ಆ್ಯಂಡ್ ನಿಮಗೆ ಚೇಂಜಿಂಗ್ ರೂಮ್ ಫೆಸಿಲಿಟಿ ಎಲ್ಲ ಪಕ್ಕದಲ್ಲೇ ಇರುತ್ತೆ. ತುಂಬ ದೊಡ್ಡದಾಗೂ ಇದೆ ಆ್ಯಂಡ್ ಕ್ಲೀನಾಗೂ ಮೇಂಟೈನ್ ಮಾಡಿದ್ದಾರೆ. ಸೊ ಇಲ್ಲಿ ಈ ವ್ಯವಸ್ಥೆ ಎಲ್ಲ ಚೆನ್ನಾಗೇ ಮಾಡಿದ್ದಾರೆ. ಸೊ ಆರಾಮಾಗಿ ಹೋಗ್ಬೋದು. ಸೊ ನಾವು ಸ್ನಾನ ಮಾಡ್ಕೊಂಡು ಬಂದಾದ್ಮೇಲಿಂದ ಫಸ್ಟ್ ನೋಡಿದ ಬೋರ್ಡ್ ಇದು. ಯಾಕಂದರೆ flowers are all meant to be to Lord Venkateshwara and ನಾವು ಹುಡುಗಿರು ಅಥವಾ ಹೆಣ್ಮಕ್ಳು ಯಾರು ಅದನ್ನು ಹೂನ ಮುಡಿಯಂಗಿಲ್ಲ ಅಂತ ಅಂದ್ಬಿಟ್ಟು ಬೋರ್ಡ್ ಇತ್ತು. ಸೊ ನಾವು ಹಾಗೆ ಫಾಲೋ ಮಾಡಿದ್ವಿ, ನಾವೇನು ಹೂ ಮುಡ್ಕೊಂಡಿರಲಿಲ್ಲ.
ಗೊಂಬೆ ಹಾಯ್ ಗೊಂಬೆ ಗೊಂಬೆ ನೋಡು ಗೊಂಬೆ.
ಆ್ಯಂಡ್ ಮೋರ್ ಓವರ್ ನಮ್ಮ ಗುಂಡು ಬೇಬಿ ಗುಂಡು ಮಾಡಿಸಿದ್ರಿಂದ ಅವಳಿಗೂ ಹೂ ಹಾಕೊಂಡಿಲ್ಲ ಅಂತಂದರೆ ನಮಗೂ ಹೂ ಹಾಕೊಳ್ಳೋಕೆ ಬೇಜಾರಾಗ್ತಿತ್ತಲ್ವ. ಸೊ ಅದಕ್ಕೆ ನಾವು ಹೂ ಮುಡಿಲಿಲ್ಲ. ಅದಾದ್ಮೇಲಿಂದ ನೋಡಿ, ನಾನು ಹೇಳಿದ್ದೆ ಅಲ್ವಾ ನಿಮಗೆ ವೆದರ್ ಅನ್ಪ್ರಿಡಿಕ್ಟಬಲ್ ಆಗಿದೆ ಅಂತ.
ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು.
ಆಗಲೇ ಎಷ್ಟು ಬೇಗ ಎಷ್ಟೊಂದು ಫಾಗ್ ಆಗಿಬಿಟ್ಟಿದೆ. ಸೊ ಆ ಫಾಗ್ನೆಲ್ಲ ನೋಡಿಕೊಂಡು ಒಂದೊಂದು ಥರ ಒಂದೊಂದು ಸತಿ ಇದ್ದಿಲ್ಲ ದೇವಸ್ಥಾನ ಅಂತ ಅಂದ್ಕೊಂಡು ನಾವು ಹೊರಟಿದ್ದೆ ಊಟಕ್ಕೆ. ಯಾಕಂದರೆ ನಾವು ಬೆಳಗ್ಗೆನೇ 4 o'clock 5 o'clockಗೆ ರೈಲ್ವೆ ಸ್ಟೇಷನಿಂದ ಹೊರಟಿದ್ರಿಂದ ಹೊಟ್ಟೆ ಹಸಿತಿತ್ತು. ಅದಕ್ಕೆ ಒಂದು ಪ್ರಸಾದ ತಿನ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟು ಪ್ರಸಾದಕ್ಕೆ ಹೋದ್ವಿ.
ಹಾ, ನೆನ್ಪಿದೆ ಇವಾಗ.
ಸೊ ನಿಮಗೆ ಬೆಳಗಿನ ತಿಂಡಿ ಬಂದು 8 ಓ ಕ್ಲಾಕಿಂದನೇ ಸ್ಟಾರ್ಟ್ ಆಗುತ್ತೆ. 8 ಓ ಕ್ಲಾಕಿಂದ 11 ಓ ಕ್ಲಾಕ್ವರೆಗೂ ಇರುತ್ತೆ. ಸೊ ನಮಗೆ ಹೋದಾಗ ಪ್ರಸಾದ ತುಂಬ ಚೆನ್ನಾಗಿ ಸಿಕ್ಕಿತ್ತು. ಆ್ಯಂಡ್ ಗ್ರೌಂಡ್ ಫ್ಲೋರಲ್ಲಿ ಯಾವುದು ಡೈನಿಂಗ್ ಹಾಲ್ ಖಾಲಿ ಇರಲಿಲ್ಲ ಅಂತ ಮೇಲೆ ಹತ್ತಬೇಕಿತ್ತು. And it was a very nice view. ತುಂಬ ಚೆನ್ನಾಗಿತ್ತು ವ್ಯೂ. ಇದನ್ನು ನಾನು ಚಿಕ್ಕವಳಿದ್ದಾಗ ನೋಡಿದ್ದಿದ್ದು ಈ ವ್ಯೂನೆಲ್ಲ. ಆ್ಯಂಡ್ ಇವಾಗಲೇ ನಂಗೆ ಮತ್ತೆ ನೋಡೋಕ್ಕೆ ಸಿಕ್ಕಿದ್ದು ಈ ವ್ಯೂ. ಆ್ಯಂಡ್ ಊಟಕ್ಕೆ ಬಂದವರೆಲ್ಲ ಇಲ್ಲಿ ನಿಂತು ಇದ್ರದ್ದು ಫೋಟೋ ಎಲ್ಲ ತಕ್ಕೊಂಡು ಸ್ವಲ್ಪ ಹೊತ್ತು ವ್ಯೂನ ಎಂಜಾಯ್ ಮಾಡಿ ಆಮೇಲೆ ಹೋಗ್ತಾಯಿದ್ರು, ಏನಕ್ಕಂದರೆ ಅಷ್ಟು ಚೆನ್ನಾಗಿತ್ತು ಈ ವ್ಯೂ ಇಲ್ಲಿದು. ಸೊ ಇದೆಲ್ಲ ನೋಡಿಕೊಂಡು ನಾವು ಫೋಟೋ ಹಂಗೆ ನಾನು ಸ್ವಲ್ಪ ವೀಡಿಯೋಸ್ನೆಲ್ಲ ಮಾಡಿಕೊಂಡು ಹೋದ್ವಿ ಬೇಗ ಬೇಗ ಡೈನಿಂಗ್ ಹಾಲ್. ಏನಕ್ಕಂದರೆ ಕ್ಲೋಸ್ ಮಾಡಿಬಿಡ್ತಾರೆ, ಗೇಟ್ ಕ್ಲೋಸ್ ಮಾಡ್ತಾರೆ. ಒಂದು ಡೈನಿಂಗ್ ಹಾಲ್ ಕ್ಲೋಸ್ ಮಾಡಿದ ತಕ್ಷಣ ಮತ್ತೆ ಇನ್ನೊಂದು ಕಡೆ ಹೋಗಬೇಕಲ್ಲ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ನಮಗೆ ತುಂಬ ಚೆನ್ನಾಗಿರೋ ಊಟ ಸಿಕ್ಕಿತ್ತು. ಆ್ಯಂಡ್ ನಮ್ಮ ಮಮ್ಮಿ ಫೇವ್ರೇಟ್ ಚಟ್ನಿ ಕೂಡ ಇದು. ಅವರು ಅದೇ ಚಟ್ನಿನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿದ್ರು, ಅದೇ ಸಿಕ್ತು ಅವ್ರಿಗೆ. ಸೊ ಚೆನ್ನಾಗಿ ಊಟ ಮಾಡಿದ್ವಿ. ಅದಾದಮೇಲಿಂದ ಡೈನಿಂಗ್ ಹಾಲಲ್ಲಿ ಕೂತಿದ್ವಿ ಅವರು ಊಟ ಬಡಿಸೋ ತನಕ. ಅಷ್ಟರಲ್ಲಿ ಗೊಂಬೆ ಹೇಳ್ತಾ ಇದ್ಲು, ನಾನು ಹೆಂಗೆ ಕಾಣಿಸ್ತಿದ್ದೀನಿ ತೋರಿಸು, ನಾನು ಹೆಂಗೆ ಕಾಣಿಸ್ತಿದ್ದೀನಿ ತೋರಿಸು ಅಂತ. ಸೊ ತೋರಿಸಿದ್ವಿ. ಆ್ಯಂಡ್ ಅವಳೇನು ಅಷ್ಟು ಬೇಜಾರು ಮಾಡ್ಕೊಳ್ಳಿಲ್ಲ, ಖುಷಿ ಖುಷಿಯಾಗಿ ಆಕ್ಸೆಪ್ಟ್ ಮಾಡ್ಕೊಂಡ್ಲು ಅದನ್ನು. ಸೊ ಈ ವಿಡಿಯೋ ಆಲ್ರೆಡಿ ಲಾಂಗ್ ಆಗಿರೋದ್ರಿಂದ ನಾನು ಮಿಕ್ಕಿದ್ದನ್ನ ನಾನು ಪಾರ್ಟ್ 2 ಆಗಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನೋಡಿದವರು ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಪಾರ್ಟ್ 2ನ ಕೂಡ ಚೆಕ್ ಮಾಡಿ. ನಿಮ್ಗೇನಾದರೂ ತಿರುಪತಿ ಟಿಕೆಟ್ ಬುಕಿಂಗ್ಸ್ ಬಗ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ಹೆಲ್ಪ್ ಮಾಡ್ತೀನಿ. Thanks for watching. Bye.
Bye.